ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯ ಕರ್ಮಭುವಿ ಅವತೀರ್ಣಾನಾಂ ತಥಾ ಅವತೀರ್ಯ ಸಕಲ ಸಚ್ಛಾಸ್ತ್ರಕರ್ತೃಣಾಂ ಸರ್ವದುರ್ಮತಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ.
ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಸರ್ವಸಚ್ಚಾಸ್ತ್ರಕರ್ತೃಣಾಂ ಎಂದು ಮಧ್ವಾಚಾರ್ಯರಿಗೆ ಗುರುಸಾರ್ವಭೌಮರು ವಿಶೇಷಣವನ್ನು ಕೊಟ್ಟಿದ್ದಾರೆ. ಸರ್ವ ಸಚ್ಚಾಸ್ತ್ರಕರ್ತೃಗಳು ಮಧ್ವಾಚಾರ್ಯರು ಅಂತ ಹೇಳಿಕೊಳ್ತಾ, ಮಧ್ವಾಚಾರ್ಯರು 37 ಗ್ರಂಥಗಳನ್ನು ಬರೆದಿದ್ದಾರೆ. ಅವುಗಳಿಗೆ ಸರ್ವಮೂಲ ಅಂತ ಹೆಸರು. ಇಲ್ಲಿ ಸಂದರ್ಭಾನುಸಾರ ಆ ಎಲ್ಲ ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ತಾ ಇದ್ದೇವೆ. ಇಲ್ಲಿಯವರೆಗೂ ನಾವು ಸದಾಚಾರ ಗ್ರಂಥಗಳ, ಸ್ತೋತ್ರ ಗ್ರಂಥಗಳ, ದಶಪ್ರಕರಣ ಗ್ರಂಥಗಳ ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಇವತ್ತು ಇತಿಹಾಸ ಪ್ರಸ್ಥಾನ, ಪುರಾಣ ಪ್ರಸ್ಥಾನ ಈ ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯ ನೋಡೋಣ. ಇತಿಹಾಸ, ಮಹಾಭಾರತ ಇತಿಹಾಸ ದೊಡ್ಡ ಇತಿಹಾಸ. ಜಗತ್ತಿನಲ್ಲೇ ಮಹಾಭಾರತ ದೊಡ್ಡ ಗ್ರಂಥ, ಲಕ್ಷ ಶ್ಲೋಕ ಗರ್ಭಿತವಾದ ಗ್ರಂಥ, ವೇದವ್ಯಾಸ ದೇವರಿಂದ ರಚಿತವಾದಂತಹ ಗ್ರಂಥ. ಮಹಾಭಾರತ ನಾವು ಓದಿದಾಗ ಒಂದು ಮಹಾಭಾರತವೇ ಅಲ್ಲ, ರಾಮಾಯಣ, ಭಾಗವತ, ಹರಿವಂಶ, ಭಾರತ ಇವುಗಳನ್ನು ಓದಿದಾಗ ನಮಗೆ ಅನೇಕ ಅನುಮಾನಗಳು ಮತ್ತು ತಪ್ಪು ಕಲ್ಪನೆಗಳು, ಅನ್ಯಥಾ ಅರ್ಥ ಆಗುವಂತಹ ಘಟನೆಗಳು, ಪ್ರಸಂಗಗಳು ಅನೇಕವಿದೆ. ಏಕೆ ಅಂತ ಹೇಳಿದರೆ, ಮಹಾಭಾರತ ಗ್ರಂಥ ವೇದವ್ಯಾಸ ದೇವರಿಂದ ರಚಿಸಲ್ಪಟ್ಟು ಅದರಲ್ಲಿ ಗುಹ್ಯ ಭಾಷಾ ಪ್ರಯೋಗ ಹೆಚ್ಚಾಗಿ ಇರುತ್ತೆ. ಆ ಗುಹ್ಯ ಭಾಷಾ ಅಂತ ಹೇಳಿದ್ರೆ ಒಗಟಿನಂತೆ ಇರುತ್ತೆ. ಆ ಸಂದರ್ಭಗಳು ಗುಹ್ಯ ಭಾಷಾ ಪ್ರಯೋಗವಾದಲ್ಲಿ ನಮಗೆ ವಿಷಯವರ್ಥವಾಗದೇ ಇರುವುದೇ ಅಲ್ಲದೆ ಅಪಾರ್ಥವಾಗುವಂತಹ ಒಂದು ಪ್ರಸಂಗವೂ ಇರುತ್ತೆ. ಆದ ಕಾರಣ ಜಗದ್ಗುರುಗಳಾದ ಮಧ್ವಾಚಾರ್ಯರೇನು ಮಾಡಿದರು, ಮುಕ್ತಿಯೋಗ್ಯ ಜೀವರು ಸಾತ್ವಿಕರು ಉದ್ಧಾರವಾಗುವುದಕ್ಕೆ ಮಹಾಭಾರತ, ರಾಮಾಯಣ, ಭಾಗವತ, ಹರಿವಂಶಾದಿ ಪುರಾಣಗಳು ಸರಿಯಾಗಿ ನಾವು ಅರ್ಥ ಮಾಡಿಕೋಬೇಕು, ಅಪಾರ್ಥ ಮಾಡಿಕೊಳ್ಳಬಾರದು ಮುಕ್ತಿಯೋಗ್ಯ ಜೀವರು ಎಂದು ಅವರ ಉದ್ಧಾರಕ್ಕಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯ ಎಂಬುವಂತಹ ಗ್ರಂಥವನ್ನು ಬರೆದಿದ್ದಾರೆ. ಇದು ಆಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ ಮೇರು ಕೃತಿ, ದೊಡ್ಡ ಕೃತಿ.
ಈ ಮಹಾಭಾರತ ತಾತ್ಪರ್ಯ ನಿರ್ಣಯ ಹೆಸರೇ ನಿರ್ಣಯ ಅಂತ ಇಟ್ಟಿದ್ದಾರೆ. ಅಂದರೆ ಭಾರತ ಭಾಗವತ ರಾಮಾಯಣ ಹರಿವಂಶ ಪುರಾಣಗಳು ಓದಿದಾಗ ನಮಗೆ ಆಗುವಂತಹ, ನಮ್ಮಲ್ಲಿ ಉಂಟಾಗುವಂತಹ ಅನೇಕ ತಪ್ಪು ಕಲ್ಪನೆಗಳು. ಉದಾಹರಣೆಗೆ ದ್ರೌಪದಿ ದೇವಿ 5 ಗಂಡಂದರನ್ನು ಇದ್ರೂ ಕೂಡ ಆಕೆ ಮಹಾಪತಿವ್ರತೆ. ಭೀಮಸೇನನನ್ನು ಗದಾ ಯುದ್ಧಕ್ಕೆ ವಿರುದ್ಧವಾಗಿ ತೊಡೆಗಳ ಮೇಲೆ ಗದಾಪ್ರಹಾರ ಮಾಡಿ ಸಂಹಾರ ಮಾಡುವುದು ಧರ್ಮವೇ? ವಾಲಿಯನ್ನು ರಾಮದೇವರು ಗಿಡದ ಮರೆಯಲ್ಲಿ ಇದ್ದು ಸಾಯಿಸುವುದು ಧರ್ಮವೇ? ಸೀತಾ ಪರಿತ್ಯಾಗ. ಈ ರೀತಿಯಾಗಿ ಅನೇಕ ಈ ಅನುಮಾನಗಳು ಬರುತ್ತೆ. ಇವುಗಳನ್ನು ನಾವು ಪರಿಹರಿಸಿಕೊಳ್ಳಬೇಕು ಅಂತ ಹೇಳಿದಾಗ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥವನ್ನು ನಾವು ಓದಲೇಬೇಕು ಗುರುಮುಖೇನ. ನಿರ್ಣಯಾತ್ಮಕವಾಗಿ ಬರೆದಿದ್ದಾರೆ ಮಧ್ವಾಚಾರ್ಯರು. ಇದು ಈ ರೀತಿಯಾಗೇ ಅರ್ಥ ಮಾಡಿಕೊಳ್ಳಬೇಕು, ಯಾವ ಸಂಶಯವೂ ಇಲ್ಲದೆ ನಿರ್ಣಯಾತ್ಮಕವಾಗಿ ಬರೆದಿದ್ದಾರೆ. ಮಹಾಭಾರತ ತಾತ್ಪರ್ಯ ನಿರ್ಣಯ 5300 ಮೇಲ್ಪಟ್ಟು ಶ್ಲೋಕಗಳಿಂದ ಕೂಡಿದ್ದು ಆಚಾರ್ಯರ ಕೃತಿಗಳಲ್ಲಿ ದೊಡ್ಡ ಕೃತಿಯಾಗಿದ್ದೇ ಇದೆ. ಅಷ್ಟೇ ಅಲ್ಲದೆ ಮಧ್ವ ಸಿದ್ಧಾಂತದ ವಿಜ್ಞಾನ ಸರ್ವಸ್ವ ಅಥವಾ ಮಧ್ವ ಸಿದ್ಧಾಂತದ ವಿಜ್ಞಾನ ಕೋಶವಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥವನ್ನು ನಮಗೆ ಮಧ್ವಾಚಾರ್ಯರು ಬರೆದುಕೊಟ್ಟಿದ್ದಾರೆ. ಲಕ್ಷ ಶ್ಲೋಕದ ವ್ಯಾಪ್ತಿ ಉಳ್ಳಂತಹ ಭಾರತದ ಮೂಲ ಕಥೆಯನ್ನು ಕೇವಲ 5300 ಶ್ಲೋಕಗಳಲ್ಲಿ ಚೊಕ್ಕವಾಗಿ, ಚೆನ್ನಾಗಿ, ಸಮಗ್ರವಾಗಿ ನಿರೂಪಿಸಿರುವುದೇ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥದ ವೈಶಿಷ್ಟ್ಯತೆ, ವಿಶಿಷ್ಟತೆ. ಇನ್ನು ಮಹಾಭಾರತ ತಾತ್ಪರ್ಯ ನಿರ್ಣಯ ನಮಗೆ ಮಧ್ವಾಚಾರ್ಯರು ರಚನೆ ಮಾಡ್ತಾ ಕೆಲವು ಕಡೆ ಮೂಲ ಭಾರತ ಕೆಲವು ಶ್ಲೋಕಗಳಿಗೆ ನೇರವಾಗಿ ವ್ಯಾಖ್ಯಾನವನ್ನೂ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥ ರಚನೆಯ ಹಿನ್ನೆಲೆ ಇಲ್ಲಿ ಆಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥ ಬರೆಯುವ ಕಾಲದಲ್ಲಿ ಭಾರತ ಭಾಗವತ ರಾಮಾಯಣ ಪುರಾಣಗಳೆಲ್ಲವೂ ಕೂಡ ಕೆಲವರಿಂದ ವಿಕೃತವಾಗಿದೆ. ಅಂದರೆ ಅನೇಕ ಬೇರೆ ಮತಾನುಯಾಯಿಗಳು, ಮತಸ್ಥರು ಅವರವರ ತತ್ವವನ್ನು, ಅವರವರ ಮತವನ್ನು ಪ್ರಚಾರ ಮಾಡಿಕೊಳ್ಳುವುದಕ್ಕಾಗಿ ಭಾರತ ಭಾಗವತ ರಾಮಾಯಣ ಪುರಾಣಗಳನ್ನು ಆಶ್ರಯಿಸಿದರು. ಜಗತ್ತಿನಲ್ಲಿ ಒಂದು ಗಾದೆ ಇದೆ, ಒಂದು ಮಾತಿದೆ, ವ್ಯಾಸೋಚ್ಛಿಷ್ಟಂ ಜಗತ್ಸರ್ವಂ ಅಂಥೇಳಿ. ವೇದವ್ಯಾಸದೇವರ ಸಾಹಿತ್ಯವನ್ನು ಆಶ್ರಯಿಸದೆ, ಅನುಸರಿಸದೆ, ಅನುಕರಿಸದೆ ಈ ಜಗತ್ತಿನಲ್ಲಿ ಯಾವ ಕವಿಯೂ ಏನು ಯಾವ ಗ್ರಂಥವನ್ನು ಬರೆದಿಲ್ಲ. ಎಲ್ಲರೂ ಕೂಡ ವೇದವ್ಯಾಸದೇವರ ಗ್ರಂಥಗಳನ್ನು ಆಶ್ರಯಿಸಿಕೊಂಡೇ ಅವರಲ್ಲಿ ವಿಷಯಗಳನ್ನು ತಗೊಂಡೇ ಬರೆದಿದ್ದಾರೆ. ಹೀಗೆ ಇದ್ದು ಎಲ್ಲ ಕೆಲವರು ಜೈನರು, ಕೆಲವರು ಮತಸ್ಥರೆಲ್ಲರೂ ಕೂಡ ಅವರ ಮತಗಳನ್ನು ಪ್ರಚಾರ ಮಾಡಿಕೊಳ್ಳುವುದಕ್ಕೆ ಮಹಾಭಾರತದಲ್ಲಿ ಬರುವಂತಹ, ರಾಮಾಯಣದಲ್ಲಿ ಬರುವಂತಹ ಪಾತ್ರಗಳ ಸ್ವರೂಪಗಳನ್ನು, ಸ್ವಭಾವವನ್ನು ಅವರ ಮತಕ್ಕೆ ಅನುಸಾರವಾಗಿ ತಿರುಚಿಬಿಟ್ಟಿದ್ದಾರೆ, ಮಾರಿಸಿದ್ದಾರೆ. ಆಚಾರ್ಯರೇ ಹೇಳ್ತಾರೆ ತಾತ್ಪರ್ಯ ನಿರ್ಣಯ ಗ್ರಂಥದಲ್ಲಿ, ಏನಾಗಿತ್ತು? ಕ್ವಚಿತ್ ಗ್ರಂಥಾನ್ ಪ್ರಕ್ಷಿಪಂತಿ ಕ್ವಚಿತ್ ಅಂತರಿತಾನಪಿ ಕುರ್ಯುಹು ಕ್ವಚಿಚ್ಚ ವ್ಯತ್ಯಾಸಂ ಪ್ರಮಾದಾತ್ ಕ್ವಚಿದನ್ಯಥಾ. ಕೆಲವುಗಳನ್ನು ಪ್ರಕ್ಷಿಪ್ತ ಮಾಡಿದ್ದಾರೆ, ಸೇರಿಸಿಬಿಟ್ಟಿದ್ದಾರೆ ಅವರೇ ಸ್ವಂತವಾಗಿ ಭಾರತ ರಾಮಾಯಣಗಳಲ್ಲಿ. ಕೆಲವುಗಳನ್ನು ತೆಗೆದುಹಾಕ್ಬಿಟ್ಟಿದ್ದಾರೆ, ಕೆಲವು ಶ್ಲೋಕಗಳನ್ನು ಅವರ ಮತಕ್ಕನುಗುಣವಾಗಿ ಮಾರಿಸಿದ್ದಾರೆ, ತಿರುಚಿದ್ದಾರೆ. ಈ ರೀತಿಯಾಗಿ ಮಧ್ವಾಚಾರ್ಯರ ಕಾಲದಲ್ಲಿ ಭಾರತ ಭಾಗವತ ರಾಮಾಯಣ ಪುರಾಣಗಳೆಲ್ಲವೂ ಕೂಡ ವಿಕೃತವಾಗಿದೆ. ಅವುಗಳನ್ನೆಲ್ಲ ಹೇಳ್ತಾರೆ ಮಧ್ವಾಚಾರ್ಯರೇ, ನಾನು ಅನೇಕ ದೇಶಗಳು ತಿರುಗಿ ಅನೇಕ ಪಾಠಗಳನ್ನು ನೋಡಿ, ಪಾಠಾಂತರಗಳನ್ನು ಓದಿ ನಾನು ಈ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥವನ್ನು ಬರಿತಾ ಇದ್ದೇನೆ ಅಂತ ಹೇಳ್ತಾರೆ. ಮಧ್ವಾಚಾರ್ಯರೇ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥವನ್ನು ಬರೆಯದೇ ಇದ್ದ ಪಕ್ಷದಲ್ಲಿ ನಮಗೆ ಭಾರತ ಭಾಗವತ ರಾಮಾಯಣ ಪುರಾಣಾದಿಗಳೆಲ್ಲವೂ ಕೂಡ ಅಪಾರ್ಥವಾಗಿ ಅಯಥಾರ್ಥ ಜ್ಞಾನವನ್ನು ಹೊಂದಿ ನಾವು ಅನರ್ಥಕ್ಕೆ ಗುರಿಯಾಗ್ತಾ ಇದ್ವಿ. ಆದ ಕಾರಣ ಮಧ್ವಾಚಾರ್ಯರು ಮಾಡಿರುವ ದೊಡ್ಡ ಉಪಕಾರವೇನು ಅಂತ ಹೇಳಿದರೆ, ಮಹಾಭಾರತ ತಾತ್ಪರ್ಯ ನಿರ್ಣಯವೆಂಬ ಮೇರು ಕೃತಿಯನ್ನು ನಮಗೆ ಬರೆದು ಕೊಟ್ಟಿದ್ದೇ ಅವರು ಮಾಡಿರುವ ನಮಗೆ ದೊಡ್ಡ ಉಪಕಾರ. ಈ ರೀತಿಯಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯಾತ್ಮಕವಾಗಿ ಬರೆದು ನಮಗೆ ಮಹದುಪಕಾರವನ್ನು ಮಾಡಿದ್ದಾರೆ ಮಧ್ವಾಚಾರ್ಯರು. ಇನ್ನು ಇದೇ ಭಾರತದ ಮೇಲೆ ಇನ್ನೊಂದು ಗ್ರಂಥವನ್ನು ಬರೆದಿದ್ದಾರೆ, ಯಮಕ ಭಾರತ ಅಂತ.
ಇಲ್ಲಿ ಮಧ್ವಾಚಾರ್ಯರ ಹಿರಿಮೆ ಏನು ಅಂತ ಹೇಳಿದರೆ, ಲಕ್ಷ ಶ್ಲೋಕ ಗರ್ಭಿತವಾದ ಮಹಾಭಾರತ ಮೂಲ ಕಥೆಯನ್ನು, ಸಾರವನ್ನು ಕೇವಲ 5300 ಮೇಲ್ಪಟ್ಟು ಶ್ಲೋಕಗಳಲ್ಲಿ ನಿರ್ಣಯಾತ್ಮಕವಾಗಿ ವಿಷಯಗಳನ್ನು ನಿರ್ಣಯಿಸಿ ಬರೆದು ಕೊಟ್ಟರೆ, ಅದೇ ಮಧ್ವಾಚಾರ್ಯರು ಲಕ್ಷ ಶ್ಲೋಕ ಗರ್ಭಿತವಾದ ಮಹಾಭಾರತ ಇಡೀ ಕಥೆಯನ್ನು, ಸಾರವನ್ನೆಲ್ಲ ಕೇವಲ 81 ಶ್ಲೋಕಗಳಲ್ಲಿ ನಮಗೆ ಬರೆದು ಕೊಟ್ಟಿದ್ದಾರೆ ಯಮಕ ಭಾರತವನ್ನು. ಈ ಯಮಕ ಭಾರತ ರಚನೆಯ ಹಿನ್ನೆಲೆ ಏನು ಅಂತ ಹೇಳಿದರೆ, ಒಂದು ದಿನ ದೊಡ್ಡ ವಿದ್ವತ್ ಸಭೆ ನಡೀತಾ ಇದೆ. ಆ ವಿದ್ವತ್ ಸಭೆಯಲ್ಲಿ ಪಂಡಿತ ಪ್ರಕಾಂಡರೆಲ್ಲರೂ ಕೂಡ ನೆಲೆಸಿದ್ದಾರೆ. ಆವಾಗ ಪಂಡಿತರೆಲ್ಲರೂ ಕೇಳಿದ್ರಂತೆ, ಸ್ವಾಮಿ, ನಿಮ್ಮ ಕಾವ್ಯ ಪ್ರತಿಭೆಯನ್ನು ನಾವು ನೋಡಬೇಕು ಅಂತ ಕೇಳಿದಾಗ ಮಧ್ವಾಚಾರ್ಯರು ಆಶುವಾಗಿ ಈ ಯಮಕ ಭಾರತವನ್ನು ರಚನೆ ಮಾಡಿದ್ದಾರೆ. ಈ ಗ್ರಂಥದಲ್ಲಿ ಕೃಷ್ಣ, ಭೀಮ, ದ್ರೌಪದಿ ಮೊದಲಾದವರ ವ್ಯಕ್ತಿತ್ವವನ್ನು ಚೆನ್ನಾಗಿ ತುಂಬ ಸರಸವಾಗಿ ಮಧ್ವಾಚಾರ್ಯರು ನಿರೂಪಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಯಮಕ ಭಾರತದಲ್ಲಿ ಏಕಾಕ್ಷರ ಶ್ಲೋಕವೊಂದು ಬರೆದಿದ್ದಾರೆ. ಭಾ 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 ಅಂಥೇಳಿ ಒಂದೇ ಅಕ್ಷರ, 28 ಭಾಕಾರಗಳಿದೆ. ಅಂದರೆ 28 ಬಾರಿ ಭಾ ಎಂಬ ಅಕ್ಷರವನ್ನು ಹಾಕಿ ಒಂದು ಶ್ಲೋಕವು ಬರೆದರೆ ಆ 28 ಭಾಕಾರಗಳಿಗೂ 28 ಅರ್ಥಗಳು ಅದರಲ್ಲಿ ವಿಷಯವನ್ನು ತುಂಬಿಕೊಟ್ಟಿದ್ದಾರೆ. ಅಂದರೆ ಮಧ್ವಾಚಾರ್ಯರ ಪಾಂಡಿತ್ಯ ಪ್ರತಿಭೆ ಎಷ್ಟು ಅಂತ ನಾವು ಈ ಯಮಕ ಭಾರತವನ್ನು ನೋಡಿದಾಗ ನಮಗೆ ಅರ್ಥವಾಗತ್ತೆ. ಒಟ್ಟಾರೆ ಭಾರತದ ಇತಿಹಾಸದ ಮೇಲೆ ಮಹಾಭಾರತ ತಾತ್ಪರ್ಯ ನಿರ್ಣಯವೆಂಬ ಮಧ್ವ ಸಿದ್ಧಾಂತದ ವಿಜ್ಞಾನ ಸರ್ವಸ್ವವೆಂಬ ಗ್ರಂಥವನ್ನು ಮತ್ತು ಯಮಕ ಭಾರತವನ್ನು ರಚನೆ ಮಾಡಿಕೊಟ್ಟಿದ್ದಾರೆ ಇತಿಹಾಸ ಪ್ರಸ್ಥಾನದಲ್ಲಿ. ನಮಗೆ ಮಧ್ವ ಸಿದ್ಧಾಂತ ಚೆನ್ನಾಗಿ ಅರ್ಥವಾಗಬೇಕು ಅಂತ ಹೇಳಿದರೆ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥವನ್ನು ಚೆನ್ನಾಗಿ ಗುರುಮುಖೇನ ನಾವು ಓದಿದಾಗ ಮಧ್ವ ಸಿದ್ಧಾಂತವೆಲ್ಲ ನಮಗೆ ಚೆನ್ನಾಗಿ ಅರ್ಥವಾಗತ್ತೆ, ಮನದಟ್ಟುತ್ತದೆ. ಇದು ಇತಿಹಾಸ ಪ್ರಸ್ಥಾನವಾದರೆ, ಇನ್ನು ಪುರಾಣ ಪ್ರಸ್ಥಾನ ಭಾಗವತ. ಭಾಗವತಕ್ಕೆ ಮಧ್ವಾಚಾರ್ಯರು ಮತ್ತು ನಿರ್ಣಯಾತ್ಮಕವಾಗಿ ಭಾಗವತ ತಾತ್ಪರ್ಯ ನಿರ್ಣಯ ಎಂಬುವಂತಹ ಗ್ರಂಥವನ್ನು ಬರೆದಿದ್ದಾರೆ. ವೇದವ್ಯಾಸ ದೇವರು 17 ಪುರಾಣಗಳನ್ನು ಬರೆದರೂ ಕೂಡ ಅವರಿಗೆ ಸ್ವಲ್ಪ ಅಸಮಾಧಾನ ಇದ್ದಂತೆ ನಟನೆ ಮಾಡಿದರು.
ಆಗ ನಾರದರು ಬಂದು ಪ್ರಾರ್ಥನೆ ಮಾಡ್ತಾರೆ, ನಿಮ್ಮ ಅಸಮಾಧಾನ ಹೋಗುವುದಕ್ಕೆ ನೀವು ಸಮಾಧಿ ಭಾಷೆಯಲ್ಲಿ ಭಾಗವತವನ್ನು ಬರೀರಿ ಅಂತ. ವೇದವ್ಯಾಸ ದೇವರಿಗೆ ಯಾವ ಅಸಮಾಧಾನ, ಅಸಂತೋಷ ಎಂಬ ಯಾವ ದೋಷಗಳು ಇಲ್ಲದೇ ಇದ್ದರೂ ವಿಡಂಬನೆ ಮಾಡಿದರೂ ಏಕೆ ನಾರದರು ಭಾಗವತವನ್ನು ರಚನೆ ಮಾಡು ಅಂತ ಪ್ರಾರ್ಥನೆ ಮಾಡುವುದಕ್ಕಾಗಿ. ನಾರದರ ಪ್ರಾರ್ಥನೆಯ ಮೇರೆಗೆ 18,000 ಶ್ಲೋಕಗಳಿಂದ ಕೂಡಿರುವಂತಹ ಭಾಗವತವನ್ನು ಸಮಾಧಿ ಭಾಷೆಯಲ್ಲಿ ರಚನೆ ಮಾಡಿದರು. ಭಾಗವತವನ್ನು ರಚನೆ ಮಾಡಿದಂತಹ ಸ್ಥಳ ಶ್ರೇಷ್ಠವಾದಂತಹ ಗಂಗಾ ತೀರದ ಬದರಿ ಕ್ಷೇತ್ರ. ಉಪದೇಶ ಮಾಡಿದ್ದು ರುದ್ರದೇವರ ಅವತಾರವಾದ ಶ್ರೀ ಶುಕಾಚಾರ್ಯರಿಗೆ. ಅಷ್ಟೇ ಅಲ್ಲದೆ ಮಹಾಭಾರತ ಭಾಗವತ ಮಧ್ವಾಚಾರ್ಯರೇ ಹೇಳ್ತಾರೆ, ಭಾಗವತವು ಬ್ರಹ್ಮಸೂತ್ರಗಳ, ಮಹಾಭಾರತ ತಾತ್ಪರ್ಯ ನಿರ್ಣಯದ, ಗಾಯತ್ರಿ ಮಂತ್ರದ ಭಾಷ್ಯದ, ವೇದಾರ್ಥ ಸಾರದ ಸಕಲ ಪುರಾಣಗಳ ಸಾರ ಸರ್ವಸ್ವವಾಗಿದೆ. ಭಾಗವತ ಇಷ್ಟು ಗ್ರಂಥಗಳ ಸಾರ ಸ್ವರೂಪವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣವೇ ಯಾವ ಪುರಾಣಕ್ಕೂ ಇಲ್ಲದೇ ಇರುವಂತಹ ಮಹತ್ವ ಶ್ರೀಮದ್ ಭಾಗವತಕ್ಕೆ. ಯಾವ ಪುರಾಣಕ್ಕೂ ಇಲ್ಲದೇ ಇರುವಂತಹ ಶ್ರೀಮತ್ ಎಂಬುವಂತಹ ವಿಶೇಷಣ ಭಾಗವತಕ್ಕೆ ಮಾತ್ರ ಇದೆ. ಶ್ರೀಮತ್ ಅಂದರೆ ಶ್ರೀಮಂತಿಕೆ, ಮಂಗಳವನ್ನು ಉಂಟು ಮಾಡುವಂತಹದ್ದು ಭಾಗವತ. ಯಾವ ಮಂಗಳ ಅಂತ ಹೇಳಿದರೆ ಮೋಕ್ಷ ಎಂಬುವಂತಹ ಮಂಗಳವನ್ನು ಉಂಟು ಮಾಡುವಂತಹದ್ದು ಮೋಕ್ಷಶಾಸ್ತ್ರವಾಗಿದೆ ಭಾಗವತ. ಅಂತಹ ಭಾಗವತಕ್ಕೆ ಮಧ್ವಾಚಾರ್ಯರು ಭಾಗವತ ತಾತ್ಪರ್ಯ ನಿರ್ಣಯ ಎಂಬುವಂತಹ ಗ್ರಂಥವನ್ನು ಬರೆದಿದ್ದಾರೆ. ಭಾಗವತದಲ್ಲಿ ಬರುವ ಜಟಿಲವಾದ ಶ್ಲೋಕಗಳ ಅರ್ಥ ವಿವರಣೆ ಇದೆ ಈ ಗ್ರಂಥದಲ್ಲಿ. ಭಾರತದೊಂದಿಗೆ ಬರುವ ವಿರೋಧಗಳ ಪರಿಹಾರವಿದೆ ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ. ಕಠಿಣ ಶ್ಲೋಕಗಳ ವಿವರಣೆಯೇ ಅಲ್ಲ, ಕಠಿಣ ಪದಗಳ ವಿವರಣೆಯೂ ಭಾಗವತ ತಾತ್ಪರ್ಯ ನಿರ್ಣಯ ಗ್ರಂಥದಲ್ಲಿದೆ. ಪುರಾಣಗಳಲ್ಲಿ ಬರುವಂತಹ ಪರಸ್ಪರ ವಿರೋಧಗಳ ಪರಿಹಾರವಿದೆ ಭಾಗವತ ತಾತ್ಪರ್ಯ ನಿರ್ಣಯ ಗ್ರಂಥದಲ್ಲಿ. ಈ ರೀತಿಯಾಗಿ ಮಧ್ವಾಚಾರ್ಯರು ಭಾರತ ಇತಿಹಾಸವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಮಹಾಭಾರತ ತಾತ್ಪರ್ಯ ನಿರ್ಣಯ, ಯಮಕ ಭಾರತ ಅಂತ ಎರಡು ಗ್ರಂಥಗಳನ್ನು, 18ನೆಯ ಪುರಾಣವಾದ ಭಾಗವತವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಮೋಕ್ಷಶಾಸ್ತ್ರವಾದ ಮೋಕ್ಷಪ್ರದ ಗ್ರಂಥವಾದ ಭಾಗವತಕ್ಕೆ ಭಾಗವತ ತಾತ್ಪರ್ಯ ನಿರ್ಣಯ ಎಂಬುವಂತಹ ಗ್ರಂಥಗಳನ್ನು ಬರೆದುಕೊಟ್ಟಿದ್ದಾರೆ.
ಈ ಗ್ರಂಥಗಳಿಂದ ಸಾತ್ವಿಕ ಮುಕ್ತಿಯೋಗ್ಯ ಜೀವರು ಈ ಗ್ರಂಥಗಳನ್ನು ಓದಿ ತಪ್ಪಾಗಿ ಅರ್ಥ ಮಾಡಿಕೊಳ್ಳದೆ ಸರಿಯಾಗಿ ಅರ್ಥವನ್ನು ಮಾಡಿಕೊಂಡು ಭಗವತ್ ತತ್ವವನ್ನು ಸರಿಯಾಗಿ ತಿಳಿದು ಮುಕ್ತಿಗೆ ಹೋಗುವುದಕ್ಕೆ ಬೇಕಾದಂತಹ ಉತ್ಕೃಷ್ಟವಾದ ಉತ್ತಮವಾದ ಜ್ಞಾನವನ್ನು ಹೊಂದುವುದಕ್ಕೆ ಈ ಎರಡು ಗ್ರಂಥಗಳು ನಮಗೆ ಉಪಯುಕ್ತವಾಗಿದೆ ಅಂತ ಹೇಳ್ತಾ, ಇನ್ನು ಸರ್ವಮೂಲಗಳಲ್ಲಿ ಗೀತಾ ಪ್ರಸ್ಥಾನ, ಉಪನಿಷತ್ ಪ್ರಸ್ಥಾನ, ಸೂತ್ರ ಪ್ರಸ್ಥಾನ ಮೊದಲಾದ ಈ ವಿಷಯಗಳಿಗೆ ಸಂಬಂಧಪಟ್ಟ ಗ್ರಂಥಗಳ ಅತಿ ಸಂಕ್ಷಿಪ್ತವಾದ ಪರಿಚಯವನ್ನು ನಾಳೆಯ ನಮ್ಮ ಪ್ರವಚನದಲ್ಲಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.